ನಮ್ ದೋಸ್ತ್ ನೋಡಿದ್ರೆ ಡಿ ಬಾಸ್ ಪಿಕ್ಚರ್ ನೋಡಕ್ ಹೋಗ್ಯಾರ. ನನ್ ಕಡೆ ನೋಡಿದ್ರ ಕಿಶೊಳಗ ಒಂದ್ ರೂಪಾಯಿ ಇಲ್ಲ. ನಮ್ಮ ಅಪ್ಪ ಕೇಳ್ಬೇಕಂದ್ರ ದೊಡ್ಡ ಜಿಪನ್ ನಮ್ಮಪ್ಪ. ಏನ್ ಮಾಡೋದ್ ಲಿಪ್ಪ ಈಗ, ಏನ್ ಮಾಡೋದಪ್ಪ, ಏನ್ ಮಾಡೋದು? ರೊಕ್ಕನೇ ಇಲ್ಲ ಅಲ್ ಕಿಶೊಳಗ. ಹಕ್ಕ ಇದ್ರ ಅವನ. ನಮ್ಮಪ್ಪ ನೋಡಿದ್ರ ಮಕ್ಕೊಂದಾನೆ. ನಮ್ಮಪ್ಪ ಎಚ್ಚರಿದ್ದ ಅಂದ್ರೆ ಐದ್ ಪೈಸೆ ಕೊಡ್ತಿದ್ದಿಲ್ಲ. ಹಕ್ಕ ಇದ್ರ ಅವನ ರೊಕ್ಕ ಅಂತೂ ಸಿಕ್ಕು. ಈಗ ಫುಲ್ ಚೈನಿ ಮಾಡ್ತೇನೆ ನೋಡ್.
ಏ ಏನ್ಲಿ ಇವ್ ರೊಕ್ಕ ಇಷ್ಟಕ್ಕೊಂದ?
ಅಪ್ಪ ಬಾಯಿ ತಕೊಂಡ್ ಮಕ್ಕೊಂದಾನ ಆ ಅಂತ. ಅಪ್ಪನ್ ಕಿಶದ ಒಳಗ್ಲಿಂತ್ರ ರೊಕ್ಕ ತಕೊಂಡ್ ಬಂದೆ ನಾನು.
ಏ ಬಾಡೆ ಊರ್ ಬಾಡೆ ಲಡ್ದು ಲಾಟನ, ನಾ ನಿನಗ ಇದ ಕಲ್ಸಿನ ಏನ ಪಾಠನ? ನಾ ಏನಂತ ಕಲ್ಸಿನಿ ನಿನಗ? ಅಪ್ಪನ್ ರೊಕ್ಕ ಯಾವಾಗಾರ ತಕೊಂಡ್ ಏನೋ ಫಿಫ್ಟಿ ಫಿಫ್ಟಿ ಅಂತ ಹೇಳಿದ್ನಿಲ್ಲ ನಾ ನಿನಗ?
ಹಂಗ ಎದಕ್ ಬಾಯ್ ಮಾಡಾಕತ್ತಿ ಇತ್ತು? ತಗೋ ಒಂದ್ ಸಾವಿರ ರೂಪಾಯಿ ತಗೋ ತಗೋ. ನೀನು ಚೈನಿ ಮಾಡ, ನಾನು ಚೈನಿ ಮಾಡ್ತೇನೆ ಇವತ್ತ.
ಇವತ್ತು ಮಸ್ತ್ ಮಜಾ ಮಸ್ತ್ ಮಜಾ ತಗ ಇವತ್ತ. ಹೆಂಗ್ ಮಕ್ಕೊಂಡಾರ ನೋಡಿ ಇವ್ರ. ನಾ ಕೇಳಿದ ಸರ್ತಿಗೊಮ್ಮೆ ಸೀರೆ ಕೊಡಸ್ತೀನಿ ಕೊಡ್ತೀನಿ ಅಂತಾರ, ಕೊಡ್ಸಂಗ ಇಲ್ಲ ಸೀರಿನ. ಇವತ್ ಏನ್ ಯಾಕಾಗಿಲ್ಲ, ನಾ ಸೀರೆ ಕೊಡ್ಸೋ ಮಟ ಬಿಡಂಗಿಲ್ಲ. ರೀ ರೀ ರೀ, ಏ ಹೇಳ್ರಿ ಮ್ಯಾಲೆ ರೀ, ಏ ಹೇಳ್ರಿ, ನಾನು ಸೀರೆ ಕೊಡ್ಸಂತ ಹೇಳಿದ್ರಿಲ್ ನೀವ?
ಹಾ ಹಾ ಆಗ ಆಗ ಹಾ
ಹೇಳ್ರಿ ರೀ, ಇವತ್ ನನ್ನ ಸೀರೆ ಕೊಡ್ಸಬೇಕ್ ನೀವು.
ಹಾ
ಹೇಳ್ರಿ ಮ್ಯಾಲೆ ಅಂಗಡಿಗೆ ಹೋಗೋಣ ಹೇಳ್ರಿ.
ಯಾವ ಸೀರೆ ನಿನಗ?
ನೀವ್ ಸೀರೆ ಕೊಡ್ಸ್ತೀನಿ ಕೊಡ್ಸ್ತೀನಿ ಅಂತ ಹೇಳಕತ್ತಿ ಈಗ ನಾಲ್ಕು ವಾರ ಆತ್ರಿ, ಯಾವಾಗ ಕೊಡ್ಸಿರಿ ನೀವು ನನಗ್ ಸೀರೆ?
ಈಗ ನನ್ನ ಕಡೆ ಸೀರೆಗೆ ಇಲ್ಲಿಗ ತಗೋ, ನೂರು ರೂಪಾಯಿ ತಗೋ.
ನೂರ್ ರೂಪಾಯಿದಾಗ ಬರ್ತೈತೇನ್ರಿ ಸೀರೆ? ಏನಾತ್ರಿ?
ರೊಕ್ಕ ನನ್ನ
ನನಗೇನ್ ಗೊತ್ತ್ರಿ ನಿಮ್ಮ ರೊಕ್ಕ? ಹಾ, ನಿಮ್ ನಾಟಕ ಗೊತ್ತಾತ್ ತಗೋರಿ ನನಗ. ನಾ ಯಾವಾಗಾರ ಸೀರೆ ಕೇಳಿ ಬರ ರೊಕ್ಕ ಎಲ್ಲಿ ಹೋದು ಆವ್ ಎಲ್ಲಿ ಹೋದು ಬರ ಇದನ್ನ ಇದನ್ನ ಮಾಡ್ತೀರಿ ನೀವು. ನನಗ್ ಇವತ್ ಏನ್ ಯಾಕಲ್ ಸೀರೆ ಬೇಕಂದ್ರ ಬೇಕ್ ನೋಡ್ರಿ. ಹೇಳ್ರಿ ಲಘು ಹೋಗೋಣ.
ನನ್ನ ಜೇಬ್ನ್ಯಾಗ ಹನ್ನೊಂದು ರೂಪಾಯಿ ಐತೆ.
ಏ ನನಗೇನ್ ಗೊತ್ತ್ರಿಪ್ಪ ನಿಮ್ಮ ಜೇಬ್ನ್ಯಾಗ, ನನಗೇನ್ ಗೊತ್ತ್ರಿ?
ಆ ನನ್ನ ಜೇಬ್ನ್ಯಾಗ ಹನ್ನೊಂದು ರೂಪಾಯಿ ಐತೆ, ಹನ್ನೊಂದು ರೂಪಾಯಿ ಇಲ್ಲಿಗೆ.
ಸುಮ್ನ ನಾಟಕ ಮಾಡ್ಬೇಡ, ಹೇಳ್ರಿ ನಾನು ಸೀರೆ ಕೊಡ್ಸ್ಕೊಂಬ ಹೇಳ್ರಿ ನೀವು ಫಸ್ಟ್.
ನನಗೆ ಗೊತ್ತೈತಿ, ಇದು ಕಾಕಂತ್ರಿ ಐತಲ್ಲ, ನಿನ್ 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 ಮಗಂದೇ ಇದೆ.
ಏನ್ ಗೊತ್ತೈತ್ರಿ? ಏ
ಕೇಳ್ದಾನವ. ಏನ್ ಮಾಡುದೋಪ ಇವ್ರು ನನ್ನ ಹೆಂಡತಿ ಮಗ ಕೂಡಿ ನನಗೆ ಏನ ಮಾಡಾಕತ್ತಾರ ಇವ್ರು. ಇವ್ರ ಏನ ಗದ್ದಲ ಮಾಡಾಕತ್ತಾರ, ಏನ್ ಮಾಡಾಕತ್ತಾರ ಅಂತ ನನಗೆ ಗೊತ್ತಾಗವಲ್ದು. ರಾತ್ರಿ ಮಕ್ಕೊಂದಾಗ ಜೇಬ್ನಾಗ ರೊಕ್ಕ ಇರ್ತಾವು, ಎದ್ದು ನೋಡಿದ್ರು ರೊಕ್ಕ ಇರಂಗಿಲ್ಲ. ಏ ಲಘು ಚಾ ತಂಬ, ಲಘು ಲಘು ತಂಬ ಚಾ, ಲಘು ತಂಬ.
ತಡ್ರಿ, ಅಷ್ಟ್ಯಾಕ ಅರ್ಜೆಂಟ್ ಮಾಡಕತ್ತೀರಿ? ತಗೋರಿ
ಏನಿದೆ ಚಾ ಇದೆ?
ಚಾನ ರೀ ಅದ.
ಚಾ ಒಳಗೆ ಹಾಲೆಲ್ಲ ಎಲ್ಲ ಐತೆ ಹಾಲೆ.
ಚಾದಾಗ ಹಾಲ್ ಇಲ್ರಿ ಇವತ್ ನಿಮಗ.
ಎದಕ್ಕೆ?
ನನಗ್ ಸೀರೆ ಕೊಡ್ಸೋ ಮಟ್ಟ ಚಾದಾಗ ಹಾಲಿಲ್ಲ, ಅಂದಾಗ ಸಾರಿಲ್ಲ, ರೊಟ್ಟೆಗ್ ಪಲ್ಯ ಇಲ್ಲ. ಕುಡ್ರಿ ಚಾ ಈಗ ಅದ ಕರೆ ಚಾನ.
ಲಗು ಲಗು ಚಾ ಕುಡ್ದು ಮತ್ ಕರ್ಕೊಂಡ್ ಹೋಕ್ಕಿರಿಲ್ಲ ಸೀರೆ ತೊಗೊಂಬರಾಕ.
ನೋಡಿ ಇಲ್ಲಿ ಅಷ್ಟು ಕಾಯ್ತಲ್ಲ, ಹಾದಿಲಿ ಚಾ ಕುಡಿಬೇಕ, ರೋಗ ಹೊಕ್ಕಾವ್.
ಹ್ಮ್ ಅದೆಲ್ಲ ಹೋಲ್ ಬಿಡ್ರಪ್ಪ, ನೀವು ಸೀರೆ ಕೊಡ್ಸಕ್ ಕರ್ಕೊಂಡ್ ಹೋಕಿರಿಲ್ರಿ ನನಗ್ ಇವತ್ತ.
ಎಷ್ಟ್ ಸೀರೆ ಬೇಕಂದ್ರೆ ಎಷ್ಟ್ ಸೀರೆ ಬೇಕು ನಿನಗೆ?
ನಾ ನಿಮಗ್ ಒಂದ್
ಅಮಾಸೆ ಬಂದ್ರೆ ಸೀರೆ, ಹುಣ್ಣಿಮೆ ಬಂದ್ರೆ ಸೀರೆ, ಬರೀ ಸೀರೆ ಸೀರೆ ಏನ?
ರೀ ಇವತ್ ಏನ್ ಯಾಕಲ್ರಿಪ್ಪ, ನಾನು ಸೀರೆ ಬೇಕಂದ್ರ ಬೇಕ್ ನೋಡ್ರಿ.
ನನಗ ಒಂದ್ ಮಾತ ಕರೆ ನೀನೆ, ನಾ ಮಕ್ಕೊಂದಾಗ ನನ್ನ ಜೇಬ್ನಾಗ ರೊಕ್ಕ ಯಾರು ತಕೊಳಕತ್ತಾರ?
ಏನ್ ಹೇಳ್ಬೇಕ್ರಿ?
ಅವ ಓ ಅಪ್ಪಗ ಎದಕ್ ಚಾ ಕೊಟ್ಟಿ?
ನಿಮ್ ರೊಕ್ಕ ಎದಕ್ ಬೇಕ್ರಿಪ್ಪ ನಮಗ? ಹಾ
ಏ ಮಗನೇ, ನಾ ಮಕ್ಕೊಂದಾಗ ನನ್ನ ಜೇಬ್ನಾಗ ರೊಕ್ಕ ಇರ್ತಾವು, ನಾ ಎದ್ದು ಕೂಡ್ಲಿಕ್ಕೆ ನನ್ನ ಜೇಬ್ನಾಗ ರೊಕ್ಕ ಇರಂಗಿಲ್ಲ.
ಹ ಅವ ನೋಡ್ಬೇ ನೋಡ, ಕುಡಿದ ಎಲ್ಲಾರ ರೊಕ್ಕ ಹಾಳು ಮಾಡಿ ನಮ್ ಕೇಳಾಕತ್ತಾನ.
ಅದ ಅನ್ನಕತ್ತೀನಪ್ಪ ನಾನು. ಬೆಳಗ್ಗಿಲಿಂತ್ರ ನನಗ ಚಲೋ ಮಾಡ್ಬಿಟ್ಟ ನೋಡ್ ನಿಮ್ಮಪ್ಪ, ರೊಕ್ಕ ಇಲ್ಲದ ರೊಕ್ಕ ಇಲ್ಲದ ಅಂತ ಹೇಳಿ.
ಚಾದ್ ಕೊಟ್ಟಿನಿ, ನಮ್ಗೇನ್ ಕೊಡ್ಸಂಗಿಲ್ಲ ಬಿಡಂಗಿಲ್ಲ. ಅಪ್ಪಗೇನು ಕೊಡಾಕ್ ಹೋಗ್ಬೇಡ ನೀನ.
ಹಾ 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 ಅದಕ್ಕ ಏನ ನೀವು ನಾ ಏನ್ ಕೊಡ್ಸಂಗಿಲ್ಲ ಅಂತ ನೀವು ನಾ ಮಕ್ಕೊಂದಾಗ ಜೇಬ್ನಾಗ ರೊಕ್ಕ ಎಲ್ಲ ತಗೋತಿರ್ದಿಲ್ಲ ನೀವು?
ನಾವ್ ತಕ್ಕಂದಿಲ್ರಿ, ನಾವ್ ರೊಕ್ಕ ಯಾಕ ತಕೊಂದಿಲ್ರಿ ನಾವ್.
ಅವ ಹೇಳ್ ಬೇವ, ಎಲ್ಲೇ ಕುಡಿದ್ ಹಾಳ್ ಮಾಡ್ಯಾನ ನಮ್ ಕೇಳಾಕತ್ತಾನ.
ನೀವ್ ಎಲ್ಲಿ ಕಳ್ಕೊಂಬಂದ್ರ ನಮ್ ಮೇಲ್ ಬಂದ್ರಿ, ಹೋಗ್ ಬಿಡ್ರಿ ನೀವು.
ಅವ ನಂಗ್ ಊಟಕ್ ಹಾಕೊಡ್ ಬಾಬೆ.
ನಡಿ ಕೊಡ್ತೇನೆ. ಎಲ್ಲೆಲ್ಲಾರು ರೊಕ್ಕ ಕಳ್ಕೊಂಡ್ ನಮ್ ಮೇಲ್ ಬಂದ್ಬಿಡ್ತಾರ.
ನೀವೇನ ಗದ್ದಲ ಮಾಡಾಕತ್ತೀರಿ, ನನಗೆ ಗೊತ್ತೈತಿ. ಏನ್ ಮಾಡ್ಬೇಕು ಇವ್ರಿಗೆ? ಹಲೋ ದೋಸ್ತೆ, ನೋಡಿಲ್ಲಿ ನಮ್ಮ ಮನ್ಯಾಗ ಏನ್ ನಡ್ದೈತೋ ಏನೋ ಗೊತ್ತಿಲ್ಲ. ನಾ ಮಕ್ಕೊಂದಾಗ ನನ್ನ ಜೇಬ್ನ್ಯಾಗ ರೊಕ್ಕ ಇರ್ತಾವು, ನಾ ಎದ್ದು ಗುಟ್ಲಿಕ್ಕೆ ಐತಲ್ಲ ಜೇಬ್ನ್ಯಾಗ ಐ ಪೈಸಾ ಇರಂಗಿಲ್ಲ, ಬರೋಬ್ಬರಿ ಬೋಳ್ಸಾಕತ್ತಾರೆ ನನ್ನ ಮಗ ನನ್ನ ಹೆಂಡತಿ ಕುಡಿ. ಹ್ಞೂನೋಪ, ಹ್ಞೂ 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 ನೋಡಿಲ್ಲಿ, ಆ ನನ್ನ ಹೆಂಡತಿ ನನ್ನ ಮಗ ನಾ ಹೇಳ್ದಂಗೆ ಕೇಳ್ಬೇಕು ನೋಡು. ಹಾ ಹಿಂಗಾಕೈತಿ ದೋಸ್ತೆ, ನಿನ್ನ ಕಾಲ್ ಮುಗಿದು ಬಿಡ್ತೇನೆ, ನಾ ಉದ್ದೋಗ ಬಿದ್ದು ಬಿಡ್ತೇನೆ ನಿನ್ನ ಕಾಲ್ ನಾನು. ಹ್ಞೂನಪ್ಪ, ನನ್ನ ಹೆಂಡತಿ ನನ್ನ ಮಗ ನಾ ಹೇಳ್ದಂಗೆ ಕೇಳಿದ್ರೆ ಸಾಕು ನನಗೆ. ಹೌದಾ? ನಾಳೆ ನಾಳೆಗಳಿಲ್ಲ, ನಾಳೆ ಅಂದರ್ ಮನಿ ಹಾಳಂತೆ ಈಗ ಸದ್ಯ ಮಾಡ್ತೇನೆ ನಾನು. ಏ ನನಗೆ ಕೆಲಸ ಐತಿ, ನಾ ಎಲ್ಲ ಹೋಗ್ಬರ್ತೇನಂತೆ. ಇನ್ನು ನನ್ನ ಹೆಂಡತಿ ನನ್ನ ಮಗನ ಸಂಬಂಧ ಸಾಕಾಗತ್ತೆ ನನಗೆ. ಏನಿಲ್ಲ ನೋಡಪ್ಪ, ನನ್ನ ಹೆಂಡತಿ ನನ್ನ ಮಗ ಐತಲ್ಲ, ನಾ ಹೇಳ್ದಂಗೆ ಕೇಳಿದ್ರೆ ಸಾಕು.
ಬಾ ಮಗನ ಬಾ.
ಯಾಕೋ ಕಡಿತಾವೇನು ಸಣ್ಣಗ ನನಗ ಮಗನ ಅಂತಿ?
ನನಗ ಕಡಿತಂದ್ರ ನಾ ಕರ್ಕೊಂತೀನಿ, ನಾ ಮಗನ ಅಂತ ನಿನಗ್ ಬಯಾಕಂದಿಲ್ಲ. ನಾ ನಿನ್ನ ಗುರು, ನಿನ್ ಮಗನ ನಿನ್ ಹೆಂಡತಿಲಿಂತ್ರ ದೊಡ್ಡ ಕಾಟ ಐತ್ ನಿನಗ.
ಹೌದ್ ಹೌದ, ನೀನ್ ನನಗ ಮಗ ಅನ್ಬೋದ. ಯಾಕೆ ಹೇಳ? ನೀನ ಬರೋಬ್ಬರಿ ಹೇಳಿದಿ. ನನ್ನ ಹೆಂಡತಿಲಿಂತ್ರ ನನ್ನ ಮಗನಿಂತ್ರ ನನಗ ಭಾಳ ಭಾಳ ಕಾಟ ಐತಿ. ಮತ್ತೆ ಇದಕ್ಕೇನ್ರ ಪರಿಹಾರ
ಮಗನ ಇದಕ್ ಪರಿಹಾರ ಐತಡಿ.
ಮೊದಲು ಕೊಡ್ರಿಪ್ಪ, ಮೊದಲು ಕೊಡ್ರಿ. ನನ್ನ ಹೆಂಡತಿ ನನ್ನ ಮಗ ನನಗೆ ಸಾಕ್ ಸಾಕ್ ಮಾಡ್ರೆ.
ಇನ್ ಮುಂದೇನು ಕಾಡಾಡ್ಸಂಗಿಲ್ಲ ನಿನಗ.
ಸ್ವಾಮಿಯರೇ ಸೀತ್ ಬಿಡ್ರಿ.
ಸುಮ್ಕುಂದ್ರು ಮಂತ್ರ ಹೇಳ್ಬೇಕಾದ್ರ
ಮಂತ್ರ ಇದೆ.
ನಿನ್ನು ಮಂತ್ರ ಹೇಳಿ ಕೊಡೋರಿಗ.
ತಗೋ ಕೊಡ ಅವ್ನ್ಗ.
ಇನ್ನು ಮುಂದೆ ನಿನ್ ಬಾಳೆ ಬೈಗನ್ ಆಗ್ತೈತಿ.
ಏನ್ರಿ?
ತೊಂದೋಗ್ ನೀ ಸುಮ್ನೆ ತೊಂದೋಗ.
ತಗೊಂಡೋಗ್ ತಗೊಂಡೋಗ್.
ಅಲ್ಲ, ಇದು ತಗೊಂಡ ಏನ್ ಮಾಡ್ಬೇಕ? ಪಲ್ಯ ಮಾಡ್ಬೇಕ, ಏನ್ ಮಾಡ್ಬೇಕ?
ಪಲ್ಯ ಗಿಲ್ಯ ಏನ್ ಮಾಡಾಕ್ ಹೋಗ್ಬೇಡ. ಇದ ನಿನ್ ಮಗನ್, ನಿಮ್ ಮಗ ಎಲ್ ಮಕ್ಕೊಂತಾನಲ್ಲ ಅವ್ನ್ ತಲ್ಗುಮ್ ಕಲ ಗಿಡ, ಇದ ನಿನ್ ಹೆಂಡತಿ ತಲ್ಗುಮ್ ಕಲ ಗಿಡ.
ಹ್ಞೂನ್ರಿ.
ಹ್ಮ್
ಇನ್ ಮು ಇನ್ ಮುಂದಾದ್ ನಿನ್ಗ ಏನು ಕಾಟಾಡ್ಸೋಂಗಿಲ್ಲ.
ಹೋಗ್ ಹೋಗ್ ಹೋಗ.
ಇವ್ ನೋಪ, ಇದು ಬದ್ನೆ ಆಗ್ಬಿಟ್ಟ ನೀನ್.
ಹೋಗ್ನಿ.
ಸುಮ್ನ ಹೋಗ.
<laughs> ನೋಡಿ ಇಲ್ಲಿ, ಅಂತೂ ಇಂತೂ ಪರಿಹಾರ ಸಿಕ್ತೆ. ಅಲ್ಲಿ ಇಲ್ಲಿ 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 ಆರಾಮ್ ಮಕ್ಕೊಂದಾರ ಇವ್ರು. ನನ್ನ ಮಗಗೊಂದು ಇಡ್ತೇನೆ, ನನ್ನ ಹೆಂಡತಿಗೊಂದು ಇಡ್ತೇನೆ. ಆ ಆರಾಮ ಐತಲ್ಪ ಜೀವನ ಈಗ. ಏ ಏ ಏನಾಗತ್ತೆ ನಿಮ್ಮಲ್ಲಿ? ಏನ್ ಮಾಡತ್ತೀರಿ ನೀವು?
ಸೀರೆ.
ಏನ್ ಸೀರೆ
ರೊಕ್ಕ.
ಸೀರೆ.
ರೊಕ್ಕ?
ಸೀರೆ.
ಅಯ್ಯೋ, ಏನಾಗತ್ತೆ ನಿಮಗೆ?
ಸೀರೆ.
ಅಯ್ಯಪ್ಪ, ಏನಾಗತ್ತೆ ನಿಮಗೆ? ಏನಾಗತ್ತಪ್ಪ ನಿಮಗೆ?
ಸೀರೆ.
ಏನ್ ಸೀರೆ? ಏನ್ ಸೀರೆ ಯಪ್ಪ?
ಸೀರೆ. ಸೀರೆ. ಹ್ಮ್.
ಏ ನನ್ನ ಬದ್ನಿಕಾಯಿ, ನನ್ನ ಬದ್ನಿಕಾಯಿ, ನನ್ನ ಬದ್ನಿಕಾಯಿ, ಇದು ನನ್ನ ಬದ್ನಿಕಾಯಿ.
ರೊಕ್ಕ.
ಏನ್ ರೊಕ್ಕ ಹೋಗಪ್ಪ ನಿನಗೆ?
ರೊಕ್ಕ.
ಅಯ್ಯೋ, ಏನಾಗತ್ತು ಅಪ್ಪ ಅವ್ರಿಗೆ? ಏನಾಗತ್ತು ಅಪ್ಪ ಅವ್ರಿಗೆ? ಏ ಅಪ್ಪ, ಅಯ್ಯೋ ಅಪ್ಪ, ನನ್ನ ಹೆಂಡತಿ ನನ್ನ ಮಗ ನನಗೆ ಚಕ್ಕುರಿ ಆಗುತ್ತಾರೆ ಉಳ್ಳಾಡ್ಸಿ ಉಳ್ಳಾಡ್ಸಿ.
ಯಾಕೋ ಏನಾತು? ನಿಂದ ಆಕಾರ ತಪ್ಪ ಬಿಟ್ಟೈತಲ್ಲ.
ಅಯ್ಯಯ್ಯೋ ಸ್ವಾಮ್ಯಾರ, ನೋಡ್ರಿ ಇಲ್ಲಿ ನನ್ ಚಕ್ಕುರಿ ಆಗತ್ತಾರ ನನ್ನ ಹೆಂಡತಿ ಮಗ ಕೂಡಿ. ಮತ್ತೆ ನೀವ್ ಹೇಳ್ದಂಗ ಒಂದ್ ಬದ್ನಿಕಾಯಿ ಹೋದಾಗ ನಾನೇ ನನ್ನ ಮಗನ್ ತಲೆ ಬಿಡುಕಿಟ್ಟೆ, ಒಂದ್ ಬದ್ನಿಕಾಯಿ ಹೋಗಿ ನನ್ನ ಹೆಂಡತಿ ತಲೆ ಬಿಡುಕಿಟ್ಟೆ. ಅವ್ರಿಬ್ರು ಕೂಡಿ ಹೂ ಅಂತಾರ, ನನಗ್ ಕಡಿತಾರ, ಹೂ ಅಂತಾರ, ನನಗ್ ಹೊಡಿತಾರ. ಸ್ವಾಮ್ಯಾರ, ಏನ್ರಿಪ್ಪ ಇದು ಬದ್ನಿಕಾಯಿ ಮಹಿಮೆ?
ನೋಡ್ರಿ ಇಲ್ಲಿ, ನೀವ್ ಹೇಳ್ದಂಗ ಮಾಡ್ದೆ ನಾನೇ. ನೀವ್ ಹೇಳ್ದಂಗ ಮಾಡಿದ್ರು ಐತಲ್ಲ, ಮತ್ತೆ ನನ್ನ ಹೆಂಡತಿ ಅಂತಾಳೆ, ಡುಮ್ ಅಂತ ಕೂತಾಳೆ. ನನ್ನ ಮಗನು ಊ ಅಂತಾನೆ, ಡುಮ್ ಅಂತ ಕೂತಾನೆ. ನನಗ ಓಡಾಡ್ಸಿ ಓಡಾಡ್ಸಿ ಕಟಾಕತ್ತಾರ್ರಿ ಅವ್ರೆ.
ಅದೆಲ್ಲ ನಾ ಹಾಕಿದ ಮಂತ್ರ ಹೆಂಗ ತಪ್ಪಾತ?
ಅದನ್ನೇನ್ ಗೊತ್ತ್ರಿ ಅದು?
ನೀವ ಸೌತಿಕಾಯಿಗೆ ಮಂತ್ರ ಕೊಟ್ಟಿರಿ, ನನ್ ಮತ್ ನನ್ ಬದ್ನಿಕಾಯಿ ಯಾಕೆ ಕೊಟ್ಟಿರಿ ನೀವು?
ಅಯ್ಯೋ.
ಸೌಕಾರ, ನಾ ಬರ್ತೇನೆ ತಡ್ರಿ, ನನ್ ಕೆಲ್ಸ ಐತಿ, ನಾನು ಹೋಗಿ ಬರ್ತೇನೆ.
ಎಲ್- ಅಯ್ಯೋ, ಬದ್ನಿಕಾಯಿಗ ಭಯ ಇಲ್ಲ.
ಹೂಡ್ರಿ ಹೂಡ್ರಿ, ಅವ್ರ ಭಯ ಒಟ್ಟ ಪಡಾಕತ್ತಿಲ್ಲ ನನಗ. ಬರೇ ಅವು ಅಂತಾರೆ, ದುಮ್ ದುಮ್ ಕೂತಾರೆ. ನಾನಿಲ್ಲಿ ಬಿದ್ದು ಬಿದ್ದು ಓಡ್ ಬಂದೆ ನಾನೇ.
ಅದೆಲ್ಲ ಜಗ್ ಹೊಡಿದ್ರೇನು?
ಬಾಳ ಹೊಡ್ದಾರ್ರಿಪ್ಪ ನನಗೆ.
ಇದಕ್ಕ ಪರಿಹಾರ ಹುಡುಕ್ತೇನೆ ನಾನೇ.
ಯಾವಾಗ ಹುಡುಕ್ತೀರಿ?
ಒಂದ್ ವಾರ ಬಿಟ್ಟೆ ಬಾಯ್, ಪರಿಹಾರ ಹುಡುಕಿ ಇಟ್ಟಿರ್ತೇನೆ.
ಹುಡುಕಿಡ್ತೀರಿ?
ಹಾ.
ತಗೋರ್ರಿ ಬದ್ನಿಕಾಯಿ. ಏನ್ ಮಾಡ್ತೀರಿ ಬದ್ನಿಕಾಯಿಗೆ?
ಈಗ ಬದ್ನಿಕಾಯಿ ಒಗಿತೇನೆ ಒಂದ ಸಲ ಅದಕ್ಕ.
ಅಪ್ಪ.